ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ ಹದಿನಾರು. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಇದೇ ಕರ್ಮಯೋಗದ ವಿಚಾರವನ್ನೇ ಮಾತನಾಡ್ತಾ ಇದ್ವಿ. ಅಲ್ಲಿ ಕೂಡ ಭಗವಂತ ನೀನು ಬುದ್ಧಿಯೋಗದಿಂದ ಸ್ಥಿತಪ್ರಜ್ಞತೆಯಿಂದ ಕೆಲಸವನ್ನು ಮಾಡಬೇಕು, ತೋರಿಕೆಯ ಡಂಬಾಚಾರದ ಆತ್ಮದಲ್ಲಿ ಭಗವಂತನನ್ನು ಇಟ್ಟುಕೊಳ್ಳದೆ ಮಾಡತಕ್ಕಂತಹ ಕೆಲಸ ಸಾರ್ಥಕವಾಗೋದಿಲ್ಲ. ಆದ್ದರಿಂದ ಯಾವುದೇ ಕ ಜಯ ಜಯ ಲಾಭ ಲಾಭಗಳಿಗೆ ಯಾವ ದುಃಖೇಶು ಅನುದ್ವಿಗ್ನಮನಾಹ, ಮನಸ್ಸಿನಲ್ಲಿ ದುಃಖ ಬರಲಿ ಸುಖ ಬರಲಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಸ್ಥಿತಪ್ರಜ್ಞನಾಗಿ ನಾವು ಇರಬೇಕು, ಎಲ್ಲವನ್ನು ಭಗವಂತನಲ್ಲಿ ಸಮರ್ಪಣೆಯನ್ನು ಮಾಡಿ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಮುಂದುವರೆದು ಹೇಳ್ತಾನೆ, ಒಂದು ಕ್ಷಣ ಕೂಡ ನ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯಕರ್ಮ ಕೃತೆ, ಕೆಲಸವನ್ನು ಮಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಪ್ರಕೃತಿಯ ಗುಣಗಳ ಇರತಕ್ಕಂತಹ ಉಸಿರಾಟ, ಮಲವಿಸರ್ಜನೆ ಮತ್ತು ತಿನ್ನುವುದು, ಈ ಕೆಲಸಗಳನ್ನಾದರೂ ಮಾಡಲೇಬೇಕಲ್ಲ. ಯಾರಾದರೂ ನಾನು ಒಂದು ವರ್ಷದಿಂದ ನೋಡಿ ಸರ್ ಊಟನೇ ಮಾಡಿಲ್ಲ ಅಂದರೆ ಶುದ್ಧ ಸುಳ್ಳು ಸುಳ್ಳು ಹೇಳ್ತಾರೆ. ಯಾಕೆಂದರೆ ಅವರು ಎದ್ದು ಬಂದು ನಿಂತುಕೊಂಡು ನಿಮ್ಮ ಮುಂದೆ ಮಾತನಾಡ್ತಾ ಇದ್ದಾರೆ ಅಂದರೆ ಆ ಶಕ್ತಿ ಇರೋದೇ ಅವನು ಊಟ ಗಿಂಟ್ ಭಿಕ್ಷೆಯನ್ನಾರ ಬೇಡಲಿ, ತಾವು ಕೆಲಸ ಮಾಡದೇ ಇರಬಹುದು, ಭಿಕ್ಷೆ ಬೇಡಬಹುದು, ಆದರೆ ಅದು ಆ ರೀತಿ ಬದುಕೋದಕ್ಕಾಗೋದಿಲ್ಲ, ಅದು ಡಾಂಬಿಕತನ ಅಂತ ಅನ್ನಿಸ್ಕೊಳ್ಳುತ್ತೆ. ಆಮೇಲೆ ಕರ್ಮೇಂದ್ರಿಯಾಣಾಂ ಸಂಯಮ್ಯ ಯಾಸ್ತೆ ಮನಸಾ ಸ್ಮರನ್ ಇಂದ್ರಿಯಾರ್ಥಂ ವಿಮೂಢಾತ್ಮ ಮಿಥ್ಯಾಚಾರಸ್ಸ ಉಚ್ಯತೆ. ಯಾವ್ದಾದ್ರು ಮನುಷ್ಯ ನಾನು ಇಂದ್ರಿಯಗಳನ್ನು ನಿಗ್ರಹ ಮಾಡಿದ್ದೇನೆ ಅಂತ ಹೇಳಿ ತೋರಿಕೆಗೆ ಹೊರಗಡೆಯಲ್ಲಿ ಬಲವಂತವಾಗಿ ಇಂದ್ರಿಯಗಳನ್ನು ನಿಗ್ರಹ, ಎಲ್ಲೋ ಹೋಗಬೇಕು ಹೋಗೋದಿಲ್ಲ, ಬಲವಂತವಾಗಿ ಕೂತ್ಕೊಂಡಿರ್ತಾರೆ. ಊಟ ಯಾವುದೋ ತಿನ್ನಬೇಕು ಬಹಳ ಆಸೆ ಆಗುತ್ತೆ, ಮನಸ್ಸಿನಲ್ಲಿ ಅದಿರುತ್ತೆ, ಆದರೆ ಬಲವಂತ ಮಾಡಿ ಮನಸ್ಸನ್ನು ಹಿಡ್ಕೊಂಡು ಕೂತ್ಕೊಂಡಿರ್ತಾರೆ, ಇಲ್ಲ ಇಲ್ಲ ನಾನು ತಿನ್ನೋದಿಲ್ಲ ಅಂತ ಹೇಳಿ. ಇದು ಮಿಥ್ಯಾಚಾರ ಮನಸ್ಸಿನಲ್ಲಿ ಅದನ್ನು ಸ್ಮರಿಸಿಕೊಂಡು ತಾವು ಮಾಡ್ತಾರಲ್ಲ, ಇದು ಮಿಥ್ಯಾಚಾರ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಮಿಥ್ಯಾಚಾರವನ್ನು ಮಾಡಬಾರದು, ಇಂದ್ರಿಯಗಳನ್ನು ನಿಜವಾದ ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾನೆ ಭಗವಂತ. ನಿಯತಂ ಕುರು ಕರ್ವತ್ ಕರ್ಮತ್ವಂ ಕರ್ಮಂ ಜ್ಯಾಯೋ ಹ್ಯಕರ್ಮಣಃ. ಕೆಲಸವನ್ನು ಮಾಡದೇ ಇರೋದಕ್ಕಿಂತ ನಿಯತ್ತಾಗಿ ಒಂದೇ ರೀತಿಯಲ್ಲಿ ಫಲಾಫಲಗಳನ್ನು ಅಪೇಕ್ಷೆ ಮಾಡದೆ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ, ಅದು ಎಲ್ಲಕ್ಕಿಂತಲೂ ಶ್ರೇಷ್ಠಕರವಾದದ್ದು ಅಂತ ಹೇಳ್ತಾನೆ. ನಾನು ಕೆಲಸವನ್ನು ಮಾಡದೇನೆ ಅದನ್ನೇ ನಾನು ನೈಷ್ಕರ್ಮ್ಯ ಅಂತ ಹೇಳ್ತೀನಿ ಅಂದರೆ ಅದು ಕೂಡ ಆಗೋದಿಲ್ಲ ಅಂತ ಹೇಳ್ತಾನೆ. ಯಾವ ರೀತಿ ಕೆಲಸವನ್ನು ಮಾಡಬೇಕು ಒಬ್ಬ ಮನುಷ್ಯ ಅಂದರೆ, ಯಜ್ಞಾರ್ಥಾತ್ ಕರ್ಮಣೋ ಅನ್ಯತ್ರ ಲೋಕೋಯಂ ಕರ್ಮಬಂಧನಂ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಗ ಸಮಾಚಾರ. ಯ ಈ ಯಜ್ಞಾರ್ಥಂ ಅಂದರೆ ಬೆ ಇದು ಯಜ್ಞಕ್ಕಾಗಿ, ಯಜ್ಞದ ನಿಮಿತ್ತವಾಗಿ ಮಾಡತಕ್ಕಂತಹ ಕೆಲಸ. ಯಜ್ಞ ಅಂದರೆ ಮುಂದೆ ಬರುತ್ತೆ, ಅದನ್ನು ನೋಡೋಣ. ಯಜ್ಞದ ನಿಮಿತ್ತವಾಗಿ ಮಾಡತಕ್ಕಂತಹ ಕೆಲಸಗಳು ಸುಮ್ಮನೆ ಮಾಡತಕ್ಕಂತಹ ಕೆಲಸಗಳಿಗಿಂತ ಶ್ರೇಷ್ಠವಾಗಿರ್ತದೆ. ಯಜ್ಞದ ನಿಮಿತ್ತವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅಂತ ಅಂದರೆ ಏನು ಅಂತ ಅಂದರೆ, ಯಜ್ಞ ಅಂದರೆ ನಮ್ಮಲ್ಲಿ ನಮ್ಮ ಭಾವನೆಗಳು ಏನಿದೆ, ಒಂದು ಹೋಮ ಅಥವಾ ಒಂದು ಹವನವನ್ನು ಮಾಡ್ತಕ್ಕಂಥದ್ದು ಅಂತ ಅದನ್ನೇ ಭಾವನೆ ಮಾಡಿಕೊಂಡರೂ ಕೂಡ ಅದರಲ್ಲಿ ಯಜ್ಞಪುರುಷ ಅಂತ ಒಬ್ಬ ಇರ್ತಾನೆ, ಹೌದು ತಾನೆ? ಮತ್ತೆ ಕರ್ತೃ ಅಂತ ಒಬ್ಬ ಇರ್ತಾನೆ. ಈ ಯಜ್ಞಪುರುಷ ಅಗ್ನಿಯ ಮೂಲಕ ಹವಿಸ್ಸುಗಳನ್ನು ಕೊಡ್ತಾನೆ, ಅದು ದೇವತೆಗಳಿಗೆ ಹೋಗಿ ತಲುಪತ್ತೆ ಅನ್ನುವ ನಂಬಿಕೆ ನಮ್ಮಲ್ಲಿದೆ. ನಂಬದೇ ಇದ್ದರೆ ಯಾವುದು ಪ್ರಪಂಚವೇ ಇಲ್ಲ, ನಮ್ಮ ಈ ಭಾಷಣವೇ, ನಮ್ಮ ಈ ಗೀತಾ ಜ್ಞಾನ ಪರ್ವವೇ ಪ್ರಯೋಜನವಿಲ್ಲದಂಗೆ ಆಗುತ್ತೆ. ಹಾಗಾಗಿ ಭಗವಂತನಲ್ಲಿ ನಂಬಿಕೆ ಇದ್ದವರು ಯಜ್ಞಕ್ಕೆ ನಾವು ಸಮರ್ಪಿಸಿದ ಹವಿಸ್ ಭಾಗವನ್ನು ಯಜ್ಞಪುರುಷ ತಗೊಂಡು ಹೋಗಿ ದೇವತೆಗಳಿಗೆ ಕೊಡ್ತಾನೆ. ಆ ದೇವತೆಗಳು ನಿಮಗೆ ಆಶೀರ್ವಾದವನ್ನು ಮಾಡ್ತಾರೆ, ಮತ್ತೆ ನಿಮಗೆ ಬೇಕಾದಂತಹ ಭೋಗವಸ್ತುಗಳು ಎಲ್ಲವೂ ದೊರಕುತ್ತವೆ, ನಿಮಗೆ ಸಂತೋಷವನ್ನು ಶ್ರೇಯಸ್ಸನ್ನು ಆ ಭಗವಂತ ಕರುಣಿಸ್ತಾನೆ ಅಂತ ಹೇಳಿ ಅದನ್ನು ಯಜ್ಞ. ಯಜ್ಞ ಅಂತ ಅಂದರೆ ನೀನು ಕೊಡು, ಮತ್ತೆ ಬೇರೆಯವರಿಗೆ ಹಂಚಿ ತೀ ನೀನು ಊಟ ಮಾಡು ಅನ್ನುವ ಅರ್ಥದಲ್ಲಿ, ಅಂದರೆ ಸಹಬಾಳ್ವೆಯನ್ನು ಮಾಡತಕ್ಕಂಥದ್ದನ್ನು ಕಳಿ. ಅದೇ ಕಾರಣ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಕೂಡ ನಾಲ್ಕು ಜನವನ್ನು ಕರೀತಾರೆ, ಹಂಚಿ ಊಟ ಮಾಡ್ತಾರೆ. ಏನು ಆಡಂಬರ ಮಾಡ್ತಾರೆ ಅಂತ ಎಷ್ಟೋ ಜನ ಹೇಳ್ಬೋದು, ಸಾವಿರಾರು ಜನಕ್ಕೆ ಕರೆದು ಊಟ ಹಾಕ್ತಾರೆ, ಅದನ್ನ ಅಗತ್ಯ ಏನಿದೆ, ಸೊನ್ನಾರು ಒಂದು ನೂರು ಜನವನ್ನು ಕರೆದ್ಬಿಟ್ಟು ಊಟ ಹಾಕ್ಬೋದು ಅಂತ ಹೇಳಿ. ಆದರೆ ಇದು ಯಜ್ಞಾರ್ಥ ಕರ್ಮ. ನಾವು ಮಾಡಿರ್ತಕ್ಕಂತಹ ಸಂಪಾದನೆಗಳನ್ನು ಹಂಚಿ ಎಲ್ಲರಿಗೂ ಕೊಟ್ಟು ಉಳಿದದ್ದನ್ನು ನಾವು ತಿನ್ನಬೇಕು ಅನ್ನತಕ್ಕಂತಹದ್ದೇನೆ ಇದರ ಅರ್ಥ. ಅದರಲ್ಲಿ ಹೇಳ್ತಾನೆ ಭಗವಂತ, ಸಹಯಜ್ಞ ಪ್ರಜಾ ಸೃಷ್ಟ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯದ್ವಂ ಏಷ ಓಸ್ತಿ ಅಷ್ಟಕಾಮದಕ್ ಅಂತ ಹೇಳ್ತಾನೆ. ಅಂದರೆ ಈ ಪ್ರಪಂಚದಲ್ಲಿ ಪ್ರಜಾಪತಿ ಪರಬ್ರಹ್ಮ ಸೃಷ್ಟಿ ಮಾಡಬೇಕಾದರೆ ಯಜ್ಞ ಪುರುಷನನ್ನು, ಯಜ್ಞವನ್ನು ಮತ್ತು ಪ್ರಜೆಯನ್ನು ಒಟ್ಟಿಗೆ ಸೃಷ್ಟಿ ಮಾಡಿದ ಅಂತ ಹೇಳ್ತಾನೆ. ಯಜ್ಞ ಅನ್ನತಕ್ಕಂತಹದ್ದು ನಿಮ್ಮ ಇಚ್ಛೆಗಳನ್ನು ಪೂರೈಸಲಿ ಅನ್ನುವ ದೃಷ್ಟಿಯಲ್ಲಿ ಯಜ್ಞವನ್ನು ಮತ್ತು ಪ್ರಜೆಯನ್ನು ನಾವು ಯಜ್ಞಕ್ಕೆ ಕೊಡ್ತೇವೆ. ಯಜ್ಞ ಪುರುಷ ದೇವತೆಗಳನ್ನು ಸಂತುಷ್ಟಪಡ್ತಾನೆ, ದೇವತೆಗಳು ನಮ್ಮನ್ನು ಸಂತುಷ್ಟಪಡಿಸ್ತಾರೆ. ಇದನ್ನೇನೆ ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಸಿ. ಇಬ್ಬರಿಗೂ ಕೂಡ ಶ್ರೇಯಸ್ಸಾಗತ್ತೆ. ನೀವು ಯಜ್ಞಪುರುಷನಿಗೆ ಕೊಡ್ತೀರಿ, ಯಜ್ಞಪುರುಷ ದೇವತೆಗಳಿಗೆ ಕೊಡ್ತಾನೆ, ಆ ದೇವತೆಗಳು ನಿಮ್ಮನ್ನು ಹರಸುತ್ತಾರೆ, ನಿಮಗೆ ಬೇಕಾದಂತಹ ಭೋಗೋಪಲಬ್ಧಿಗಳನ್ನೆಲ್ಲ ಕೊಡ್ತಾರೆ. ಹಾಗಂದರೆ ಈ ಭೋಗಗಳಿಗೋಸ್ಕರ ಕೆಲಸ ಮಾಡಬೇಕೆಂದರೆ ಕೆಲಸವನ್ನು ಮಾಡಬೇಕು, ಆದರೆ ಫಲಾಫಲಗಳಲ್ಲಿ ಅಂಟಿಕೊಂಡಿರಬಾರ್ದು. ಆದರೂ ಕೂಡ ನಮಗೆ ಆ ಮನುಷ್ಯನಾದಂತಹವನಿಗೆ ಆಸೆ ಇರುತ್ತೆ, ಆದರೆ ಅವನ ಅಗತ್ಯಕ್ಕೆ ಮೀರಿದ ಆಸೆಗಳು ಇರಬಾರ್ದು. ಅವನ ಜೀವನವನ್ನು ನಡೆಸುವುದಕ್ಕೆ ಎಷ್ಟು ಬೇಕೋ ಅದಕ್ಕಿಂತ ಮೀರಿದ ಆಸೆ ಅವನಲ್ಲಿ ಇರಬಾರ್ದು. ಯಜ್ಞಶಿಷ್ಟಾಶಿನಸ್ಸಂತೋ ಮುಂಚಂತೆ ಸರ್ವಕಿಲ್ಪಿಷೈಹಿ ಭುಂಜತೆ ತೇ ತ್ವಗಂ ಪಾಪ ಏ ಪಚಂತ ಆತ್ಮಕಾರಣಾತ್ ಅಂತ ಹೇಳಿ ಹೇಳ್ತಾನೆ. ಅಂದರೆ ಯಾವ ಮನುಷ್ಯ ತಾನು ಯಜ್ಞವನ್ನು ಮಾಡಿ, ಅಂದರೆ ತಾನು ಸಂಪಾದಿಸಿದ ಸಂಪಾದನೆಯಲ್ಲಿ ನಾಲ್ಕು ಎಲ್ ಇತರರಿಗೆ ಕೊಟ್ಟು ಉಳಿದದ್ದನ್ನು ತಾನು ತಿಂತಾನೋ ಅದು ಶ್ರೇಷ್ಠಕರವಾದದ್ದು. ಯಾರು ತನಗೋಸ್ಕರವೇ, ಕೇವಲ ತಾನು ಬದುಕಲಿಕ್ಕೋಸ್ಕರವೇ, ತನಗೋಸ್ಕರವೇ, ತನ್ನದೇ ಅಂತ ಹೇಳಿ ಮಾಡ್ತಾನೋ ಅವನು ಶುದ್ಧ ಪಾಪಿಯಾಗಿ ತಾನು ಕೆಲಸವನ್ನು ಮಾಡ್ತಾನೆ, ತನ್ನ ಪಾಪವನ್ನೇ ತಾನು ಉಣ್ಣುತ್ತಾನೆ. ಇದೇ ವಿಚಾರವಾಗಿ ಅಂದರೆ ಯಜ್ಞಶಿಷ್ಟಾಶಿನಸ್ಸಂತೋ ಮುಂಚಂತೆ ಸರ್ವಕಿಲ್ಪಿಷೈಹಿ ಭುಂಜಂತೆ ತೇ ತ್ವಗಂ ಪಾಪ ಏ ಪಚಂತಿ ಆತ್ಮಕಾರಣಾತ್ ಅಂತ ಹೇಳಿ ಹೇಳ್ದ. ಅಂದರೆ ನಾವು ಯಜ್ಞ ಮಾಡಿ ಉಳಿದ ಅನ್ನವನ್ನು ಸೇವಿಸಿದಾಗ ಅದು ಶ್ರೇಷ್ಠವಾಗುತ್ತೆ. ಯಾರು ತಾನು ಮಾಡಿದಂತಹದ್ದು ತನಗೋಸ್ಕರವೇ, ತನ ಕೇವಲ ತನಗೆ ಅಂತ ಹೇಳಿ ಯಾರು ಮಾಡ್ತಾನೆ ಅವನು ತನ್ನ ಪಾಪವನ್ನೇ ಉಣ್ಣುತ್ತಾನೆ ಅಂತ ಹೇಳ್ತಾನೆ. ಅದನ್ನು ನಮ್ಮ ಡಿ ವಿ ಜಿ ಅವರು ತಮ್ಮ ಕಗ್ಗದಲ್ಲಿ ಹೇಳ್ತಾರೆ. ಅನ್ನ ಉಣುವಂದು ಕೇಳ್, ಅದು ನೀನು ಬೇಯಿಸಿದ ನೀರೋ, ನಿನ್ನ ಬೆವರೋ, ಪರರ ಕಣ್ಣೀರೋ. ಎಷ್ಟು ಅದ್ಭುತವಾಗಿದೆ ನೋಡಿ.
ಅನ್ನ ಬೇಯಿಸುವಂದು ಕೇಳ್, ನಾನು ಸಂಪಾದನೆ ಮಾಡಿ ಊಟ ಮಾಡೋದಕ್ಕೆ ಅನ್ನವನ್ನು ಯಾವಾಗ ಬೇಯಿಸ್ತೀನಿ ಆವಾಗ ನೀವು ನನ್ನ ಮನಸ್ಸಿಗೆ ಕೇಳ್ಕೊಳ್ಬೇಕು. ಅನ್ನ ಉಣುವಂದು ಅನ್ನ ಉಣುವಂದು ಕೇಳ್, ಅದು ಬೇಯಿಸಿದ ನೀರ್, ಅದನ್ನು ಬೇಯಿಸಿದ ನೀರ್, ಯಾವ ನೀರಿನಲ್ಲಿ ನೀನು ಅದನ್ನು ಬೇಯಿಸಿದೀಯಾ ಅದು ನಿನ್ನ ಬೆವರೋ, ಅಂದರೆ ನೀನು ಕಷ್ಟಪಟ್ಟ ದುಡ್ದಿದ್ದೋ, ಪರರ ಕಣ್ಣೀರೋ, ಅಥವಾ ಬೇರೆಯವರ ಆಸ್ತಿಯನ್ನು ಕಿತ್ತುಕೊಂಡು ತಿಂದದ್ದೋ. ತಿನ್ನು ನೀ ಜಗಕಿತ್ತದನಿತು ಮಿಕ್ಕುದನು. ನೀನು ಏನನ್ನು ತಿನ್ನಬೇಕು ಅಂದರೆ ಪ್ರಪಂಚಕ್ಕೆ ಕೊಟ್ಟು ಉಳಿದದ್ದನ್ನು, ಯಜ್ಞಶೇಷವನ್ನು ನೀನು ಊಟ ಮಾಡಬೇಕು. ನೀ ಉಣ್ಣು ನೀ ಜಗಕಿತ್ತದನಿತ ಮಿಕ್ಕು ಊಟ, ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಇನ್ನು ಒಂದು ವೇಳೆ ನೀನು ಜಗಕ್ಕಿಕ್ಕದೆ ನೀನೇನಾದರೂ ಊಟ ಮಾಡಿದರೆ ಅದು ನಿನಗೆ ಜೀರ್ಣಿಸದೇ ಇರತಕ್ಕಂತಹ ಋಣಶೇಷವಾಗುತ್ತೆ. ಹಾಗಾಗಿ ನೀನು ಏನೇ ಊಟ ಮಾಡಬೇಕಾದ್ರೂ ಮೊದಲು ಆಲೋಚನೆ ಮಾಡು, ಇದು ನೀನು ನಾನು ಕಷ್ಟಪಟ್ಟು ದುಡಿದಂತಹ ಹಣವೋ, ನಾನು ಕಷ್ಟಪಟ್ಟು ದುಡಿದ ದುಡಿಮೆಯೋ, ಅಥವಾ ಬೇರೆಯವರ ಕಣ್ಣೀರನ್ನು ನಾನು ಕಿತ್ತುಕೊಂಡು ಊಟ ಮಾಡ್ತಾ ಇದ್ದೀನೋ ಅಂತ ಹೇಳಿ ಯೋಚನೆ ಮಾಡು ಅಂತ ಹೇಳಿ ಇದೇ ಶ್ಲೋಕವನ್ನು ಹೇಳ್ತಾನೆ. ಯಜ್ಞಶಿಷ್ಟಾಶಿನಃ ಅಂತ ಏನು ಬರುತ್ತೆ ಅದೇ ಶ್ಲೋಕವನ್ನು ನಮ್ಮ ತಿಮ್ಮದೊರೆ ಡಿ ವಿ ಜಿ ಅವರು ಹೇಳ್ತಾರೆ. ಇನ್ನು ಇಲ್ಲಿ ಆತ್ಮಕಾರಣ ಅಂತ ಹೇಳಿದಾಗ ಈ ಆತ್ಮದ ವಿಚಾರವನ್ನು ನಾವು ಒಂದು ಸ್ವಲ್ಪ ಆಲೋಚಿಸಿದರೆ, ಭಗವಂತ ಅವತ್ತು ಅಲ್ಲಿಯೂ ಕೂಡ ಹೇಳಿದ, ಪ್ರಜಹಾತಿ ಯದಾ ಕಾಮನ್ ಆತ್ಮನ್ಯೋ ಆತ್ಮನೋಸ್ತುಷ್ಟ, ಯಾವನು ತನ್ನ ಆಸೆಗಳನ್ನೆಲ್ಲ ಬಿಟ್ಟು ಆತ್ಮನಲ್ಲಿಯೇ ಸಂತುಷ್ಟನಾಗಿರ್ತಾನೋ ಅವನು ಸ್ಥಿತಪ್ರಜ್ಞ ಅಂತ ಹೇಳಿ. ಅದೇ ಮಾತನ್ನ ಒಂದು ಸ್ವಲ್ಪ ಬೌದ್ಧ ಧರ್ಮದಲ್ಲಿ ಏನಾಗತ್ತೆ, ಬೌದ್ಧ ಭಿಕ್ಷುವನ್ನ ಕೇಳ್ತಾನೆ, ನೀವು ಪರಿಪೂರ್ಣತೆ ಯಾವಾಗ ಬರುತ್ತೆ ಅಂತ ಹೇಳಿ ಕೇಳ್ತಾನೆ. ಆ ಪರಿಪೂರ್ಣತೆ ಯಾವಾಗ ಬರುತ್ತೆ ಅಂದಾಗ ಬೌದ್ಧ ಬುದ್ಧ ಹೇಳ್ತಾನೆ, ಈ ಜಗತ್ತು ಅನ್ನತಕ್ಕಂತಹದ್ದು, ಈ ಕಾಲ ಅನ್ನತಕ್ಕಂತಹದ್ದು ಒಂದು ದೊಡ್ಡ ಪ್ರವಾಹ, ಅದೇ ಪರಮ ದೈವ. ದೈವ ಅನ್ನತಕ್ಕಂತಹದ್ದು ಕಾಲಾಯ ತಸ್ಮೈ ನಮಃ ನಾವು ಹೇಳ್ತೀವಲ್ಲ, ಅದೇ ಮಾತನ್ನು, ಅದೇ ದೈವ. ಅದರಲ್ಲಿ ಪರಿಪೂರ್ಣತೆಯನ್ನು ಪಡೆದುಕೊಳ್ಳಬೇಕಾದ್ರೆ ನೀನು ಅನೇಕ ಜನ್ಮಗಳನ್ನು ಎತ್ತಬೇಕು. ಅನೇಕ ಜನ್ಮಗಳನ್ನು ಎತ್ತಿ ಆಚಾರ ಶುದ್ಧನಾಗಿ, ಅಂತಃಕರಣ ಶುದ್ಧನಾಗಿ, ಮತ್ತು ಸದಾಚಾರದಿಂದ ನೈಷ್ಠಿಕತೆಯನ್ನು ಮಾಡಿದರೆ ಅನೇಕ ಜನ್ಮಗಳಾದ ಮೇಲೆ ನಿನಗೆ ಪರಿಪೂರ್ಣತೆ ಬರ್ತದೆ ಅಂತ ಹೇಳ್ತಾನೆ. ಆ ಪರಿಪೂರ್ಣತೆ ಅಂದರೆ ಶುದ್ಧಚಿತ್ತನಾದಂತಹವನು, ಮುಕ್ತನಾದಂತಹವನು, ಪರಮಾತ್ಮನ ಸಮೀಪಕ್ಕೆ ಹೋಗಲು ಯೋಗ್ಯನಾದಂತಹವನು, ಜೀವಾತ್ಮ ಪರಮಾತ್ಮನನ್ನು ಸೇರಿಸಿದಂತಹವನು ಆಗ್ತಾನೆ, ಅವನಲ್ಲಿ ಪರಿಪೂರ್ಣತೆ ಬರ್ತದೆ ಅಂತ ಹೇಳಿ. ಅದೇ ಮಾತನ್ನೇ ನಮ್ಮ ವೇದಾಂತಗಳಲ್ಲಿಯೂ ಹೇಳುತ್ತೆ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಅಂತ ಹೇಳಿ. ಅಂದರೆ ಈ ಜಗತ್ತು ಪರಮಾತ್ಮ ಪರಿಪೂರ್ಣ. ಆ ಪರಿಪೂರ್ಣನು ಸೃಷ್ಟಿ ಮಾಡಿದ ಜಗತ್ತಿದೆಯಲ್ಲ, ಅದು ಕೂಡ ಪರಿಪೂರ್ಣವೇ. ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ಪರಿಪೂರ್ಣನಾದಂತಹ ಭಗವಂತ ತನ್ನ ಹೊಟ್ಟೆ, ಇದು ಗರ್ಭವತಿಯಾದಂತಹ ಹೆಂಗಸು ತನ್ನ ಹೊಟ್ಟೆಯಲ್ಲಿ ಶಿಶುವನ್ನು ಇಟ್ಟುಕೊಂಡಾಗ ಪರಿಪೂರ್ಣನಾದಂತೆ ಭಗವಂತ ಪರಿಪೂರ್ಣ. ಆ ಶಿಶುವನ್ನು ಹೊರಗೆ ಹಾಕಿದಾಗ, ಆ ಜಗತ್ತನ್ನು ಹೊರಗೆ ಹಾಕಿದಾಗ, ಜಗತ್ತಿನಲ್ಲಿ ಇರತಕ್ಕಂತಹ ನಾವು ಆ ಪರಬ್ರಹ್ಮ ಪರಮಾತ್ಮನನ್ನು ಹೃದಯದಲ್ಲಿ ಇಟ್ಟುಕೊಂಡು ಅದು ಮತ್ತೆ ಪರಿಪೂರ್ಣತೆಯನ್ನು ಹೊಂದತ್ತೆ ಅಂತ ಹೇಳಿ, ಇದು ಪರಿಪೂರ್ಣತೆ ಬಹಳ ಮುಖ್ಯವಾದದ್ದು. ಆ ಭಗವಂತ ನಮ್ಮಲ್ಲಿದ್ದಾನೆ, ನಾವು ಅವನಲ್ಲಿ ಅವನನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಬೇಕು ಅಂತ ಹೇಳಿ. ಇದಕ್ಕೆ ನಿಷ್ಕಾಮಕ ನೈಷ್ಠಿಕತೆ, ಬುದ್ಧ ಕೂಡ ಅದೇ ಹೇಳ್ತಾನೆ, ನೈಷ್ಠಿಕತೆ ಬೇಕು, ನಿಷ್ಕಾಮ ಕರ್ಮವನ್ನು ಮಾಡಬೇಕು ನೀನು, ಗೊತ್ತಾಯ್ತಾ? ಆಮೇಲೆ ಆಚಾರ ಶುದ್ಧಿಯಾಗಿರಬೇಕು, ಅನೇಕ ಜನ್ಮಗಳನ್ನು ಎತ್ತಬೇಕು. ಅಲ್ಲಿ ಹಿಂದೆ ಹೇಳಿದ್ದ ನಮ್ಮಲ್ಲಿ, ನೀನು ಒಮ್ಮೆ ಮಾಡಿದರೆ ಒಂದು ಒಳ್ಳೆಯ ಕೆಲಸವನ್ನು, ಫಲಾಫಲಗಳನ್ನು ಅಪೇಕ್ಷೆ ಮಾಡಿ ಕೆಲಸವನ್ನು ಮಾಡಿದರೆ ಕೂಡ ಅದು ಏನಾದರೂ ವೇಸ್ಟ್ ಆಗಿ ಹೋಯಿತು ಅನ್ಕೋಬೇಡ, ಮುಂದೆ ಅದು ನಿನಗೆ ಸಹಾಯ ಬರುತ್ತೆ. ಮುಂದಿನ ಜನ್ಮದಲ್ಲಿ ನಾವು ಜಡಭರತನ ಕತೆ ಕೇಳಿದ್ವಿ, ಯಾವ ರೀತಿಯಲ್ಲಿ ತನ್ನ ಜ್ಞಾನ ಮುಂದಿನ ಜನ್ಮಕ್ಕೆ ಕೂಡ ಅದು ಬಂತು ಅಂತ ಹೇಳಿ. ಅದೇ ರೀತಿಯಲ್ಲಿ ನಾವು ಸ್ಥಿತಪ್ರಜ್ಞನಾದಂತಹವನಿಗೆ ಯಾವುದೇ ಆಸೆ ಆಕಾಂಕ್ಷೆಗಳಿರಬಾರದು ಅನ್ನತಕ್ಕಂತಹದನ್ನು ನಾವು ಇಲ್ಲಿ ಕೂಡ ನೋಡ್ತೇವೆ. ಅದನ್ನೇ ಈಗ ಒಂದು ಸಣ್ಣ ಕತೆ ಹೇಳಬೇಕು ಅಂದರೆ, ಈ ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮಿ ಬರ್ತಾಳಲ್ವಾ? ಲಕ್ಷ್ಮಿ ಬಂದಾಗ ಲಕ್ಷ್ಮಿಯನ್ನು ಅಸುರರು ಆಸೆ ಪಡ್ತಾರೆ, ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ. ಆವಾಗ ಲಕ್ಷ್ಮಿ ಒಂದು ಮಾತನ್ನು ಹೇಳ್ತಾಳಂತೆ. ಲಕ್ಷ್ಮಿ ಅಲ್ಲಿ ದೇವತೆಗಳು ಅಸುರರು ಎರಡೂ ಕಡೆಯಲ್ಲಿ ಮಂಥನವನ್ನು ಮಾಡ್ತಾ ಇರ್ತಾರೆ. ಆ ಮಂಥನ ಮಾಡ್ತಾ ಇರೋ ಸಮಯದಲ್ಲಿ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದಾಗ ಅಸುರರಿಗೂ ಆಸೆ ಆಗುತ್ತೆ, ದೇವತೆಗಳಿಗೂ ಆಸೆ ಆಗತ್ತಂತೆ. ಆದರೆ ಲಕ್ಷ್ಮಿ ಒಂದು ಕಂಡೀಷನ್ ಆಗ್ತಾಳಂತೆ, ಯಾರಿಗೆ ಯಾವ ಆಸೆಯೂ ಇರುವುದಿಲ್ಲವೋ ಅವನನ್ನು ನಾನು ವರಿಸ್ತೇನೆ ಅಂತ ಹೇಳಿ. ಹಾಗಾಗಿ ಅಸುರರಿಗೂ ಕೂಡ ಆಸೆ ಇರುತ್ತೆ, ದೇವತೆಗಳಿಗೂ ಕೂಡ ಅಮೃತತ್ವ ಪಡೆಯಬೇಕು ಅನ್ನೋ ಆಸೆಯೂ ಇರುತ್ತಲ್ಲ, ಹಾಗಾಗಿ ಅವರಿಗೂ ಆಸೆ ಇರುತ್ತೆ. ಇವರಿಬ್ಬರನ್ನೂ ಬಿಟ್ಟು ಪರಮಾತ್ಮ ಶ್ರೀಮನ್ನಾರಾಯಣ ಆದಿಶೇಷನ ಮೇಲೆ ಮಲಗಿರತಕ್ಕಂತಹ ನಾರಾಯಣನ ಪಾದ ಕಮಲಗಳಲ್ಲಿ ಹೋಗಿ ಕೂತ್ಕೊಳ್ತಾಳಂತೆ ಅವಳು. ಹಾಗಾಗಿ ಅಲ್ಲಿ ಕೂಡ ಇದು ಈ ತತ್ವ ಏನನ್ನು ಹೇಳುತ್ತೆ ಅಂದರೆ, ಫಲಾಫಲಗಳ ಅಪೇಕ್ಷೆ ಇಲ್ಲದೆ ನಿಷ್ಕಾಮ ಕರ್ಮವಾಗಿ ಭಗವಂತನನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಭಗವಂತನಿಗೋಸ್ಕರ, ಭಗವಂತನನ್ನು ಸೇರೋದಕ್ಕೋಸ್ಕರ, ಭಗವಂತನಿಂದಲೇ ಈ ಕಾಮವನ್ನು, ಈ ಕರ್ಮ ಕರ್ಮವನ್ನು, ಈ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತೀವಿ. ನಮ್ಮಲ್ಲಿ ಸಾತ್ವಿಕ ತ್ಯಾಗ ಅಂತ ಆರಾಧನೆ ಸಮಯದಲ್ಲಿ ಹೇಳ್ತಾರೆ. ಭಗವಾನೇವ ಸ್ವಕೀಯೈಶ್ಚ ಉಪಕರಣೈ ಸ್ವಾರಾಧನೈಕ ಪ್ರಯೋಜನಾಯ ಪರಮಪುರುಷ ಸ್ವಸ್ಮೈ ಸ್ವಪ್ರೀತೆಯೇ ಸ್ವಯಮೇವ ಕಾರಯತಿ. ನೀನೇ ಮಾಡಿಸ್ಕೊಳ್ತೀಯ, ನನ್ನ ಕೈನಿಂದ ಎಲ್ಲ ಕೆಲಸವನ್ನು, ನಿನ್ನ ಆರಾಧನೆಯ ಕೆಲಸವನ್ನು ನೀನೇ ನನ್ನನ್ನು ನಿಮಿತ್ತವಾಗಿಟ್ಟುಕೊಂಡು ನಿನ್ನ ಕೆಲಸವನ್ನು ನೀನೇ ಮಾಡಿಸ್ಕೊಳ್ತೀಯ ಅಂದರೆ ಸಂಪೂರ್ಣವಾಗಿದ್ದಿದ್ದು ಸಾತ್ವಿಕ ತ್ಯಾಗ ಅಂತ ಹೇಳಿ ಹೇಳುವ ಇದಿದೆ. ಇದನ್ನೇ ಕೆಲಸ ಮುಗಿದ ಮೇಲೆ ಸ್ವಸ್ಮೈ ಸ್ವಪ್ರೀತೆಯೇ ಸ್ವಯಮೇವ ಕಾರ್ಯತವಾನ್ ಭಗವಾನ್ ವಾಸುದೇವ, ನೀನೇ ಮಾಡಿಸ್ಕೊಂಡೆಪ್ಪ ನನ್ನ ಕೈಯಲ್ಲಿ ಕೆಲಸ, ನಂದೇನಿಲ್ಲ, ನಾನು ನಿಮಿತ್ತ ಮಾತ್ರ ಅಂತ ಹೇಳಿ ಆ ಭಾವನೆಯಲ್ಲಿ ಕೆಲಸವನ್ನು ನಾವು ಮಾಡಬೇಕು. ಭಗವಂತನನ್ನೇ ಎಲ್ಲವನ್ನೂ ಕೂಡ ಅವನಿಗೆ ಅರ್ಪಣೆಯನ್ನು ಮಾಡಿ ನಾವು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಇನ್ನು ಮುಂದಕ್ಕೆ ಸೃಷ್ಟಿ ಯಾವ ರೀತಿ ಆಗತ್ತೆ ಅಂತ ಹೇಳಿ, ಅನ್ನಾದ್ಭವತಿ ಭೂತಾನಿ ಪರ್ಜನ್ಯಾದ ಅನ್ನ ಸಂಭವ ಯಜ್ಞಾದ್ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತ ಹೇಳಿ, ಅನ್ನ ಮಳೆಯಿಂದ ಬರುತ್ತೆ, ಮಳೆ ಯಜ್ಞದಿಂದ ಬರುತ್ತೆ, ಯಜ್ಞ ಕರ್ಮಗಳಿಂದ ಬರುತ್ತೆ, ಅದು ಬ್ರಹ್ಮನಿಂದ, ಬ್ರಹ್ಮ ಪರಮಾತ್ಮನಿಂದ ಅಂತ ಹೇಳಿ ಆ ಉತ್ಪತ್ತಿಗಳನ್ನು ಹೇಳ್ತಾನೆ. ಈ ಚಕ್ರವನ್ನು ಯಾರು ಯಾರು ಪಾಲನೆಯನ್ನು ಮಾಡ್ತಾರೋ, ಅದಕ್ಕೆ ಸರಿಯಾದ ರೀತಿಯಲ್ಲಿ ವರ್ತಿಸ್ತಾರೋ, ಅನುಕೂಲವಾಗಿ ನಡೆದುಕೊಳ್ಳುತ್ತಾರೆ ಅಂತಹ ಮನುಷ್ಯನು, ಅಂತಹವರು ಕರ್ತವ್ಯವನ್ನು ಮಾಡತಕ್ಕಂತಹವನು. ಮತ್ತೆ ಆ ರೀತಿಯಲ್ಲಿ ಕೆಲಸ ಮಾಡದೆ ಇಂದ್ರಿಯಗಳ ವಶನಾಗಿ ಇಂದ್ರಿಯಗಳ ಪುರುಷಾರ್ಥಕ್ಕೋಸ್ಕರವೇ ಕೆಲಸ ಮಾಡತಕ್ಕಂತಹವನು ಅವನು ಪಾಪಿಯ ಪಾಪಿಯಾದಂತಹ ಪುರುಷನೇ ಆಗಿರ್ತಾನೆ ಅಂತ ಹೇಳಿ ಭಗವಂತವನ್ನು ಭಗವಂತ ಹೇಳ್ತಾನೆ. ಇನ್ನು ಮುಂದುವರೆದು ಹೇಳ್ತಾನೆ, ತಸ್ಮಾದ್ ಆಸಕ್ತ ಸತತಂ ಕಾರ್ಯಂ ಕರ್ಮ ಚ ಸಮಾಚರ ಆಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪುರುಷಃ ಅಂತ ಹೇಳಿ ಹೇಳ್ತಾನೆ. ನಿರಂತರವಾಗಿ ಆಸಕ್ತನಾಗದೆ ಕರ್ತವ್ಯ ಕರ್ಮಗಳನ್ನು ಚೆನ್ನಾಗಿ ಮಾಡುತ್ತಿರು, ಏಕೆಂದರೆ ಆಸಕ್ತರಹಿತನಾಗಿ ಮಾಡತಕ್ಕಂತಹವನು ಪರಮಾತ್ಮನನ್ನು ಪಡೆದುಕೊಳ್ಳುತ್ತಾನೆ. ಆಸಕ್ತಿಯಿಂದ ಕೆಲಸವನ್ನು ಮಾಡ್ತಕ್ಕಂಥವನು, ತನಗೇ ತನಗೋಸ್ಕರ ಅಂತ ಮಾಡ್ತಕ್ಕಂತಹವನು ಅವನಿಗೆ ಅವನು ಇದರಿಂದ ಹೊರಗೆ ಉಳಿತಾನೆ ಅಂತ ಹೇಳಿ ಹೇಳ್ತಾನೆ. ಇದೇ ವಿಚಾರವಾಗಿ ನಮ್ಮ ಗುಂಡಪ್ಪನವರು ಬೆನ್ನಿನಗಲವನ್ನು ಅಳೆದು ಹೊರಗೆ ನೀನದನೊಡ್ಡು ತನ್ನದೆನ್ನುವುದು ವಿಧಿ ತಾನೇ ಕೊಳಲಿ ಬಿಡು, ತನ್ನದೆನ್ನುವುದನ್ನು ವಿಧಿ ತಾನೇ ಕೊಳಲಿ ಬಿಡು, ಬನ್ನ ನಿನ ಒದಗಲು ಅದನ್ನು ಆತ್ಮ ಶಿಕ್ಷಣವೆನು ಮಾನ್ಯದ ಒಪ್ಪಂದವಿದು ಮಂಕುತಿಮ್ಮ ಅಂತ ಹೇಳಿ ಹೇಳ್ತಾನೆ. ಅಂದರೆ ಬೆನ್ನಿನ ಅಗಲಕ್ಕೆ ಸರಿಯಾದಂತಹ ತೂಕವನ್ನು ನೀನು ಹೊರಬೇಕು, ಅಂದರೆ ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಹೊರಬೇಕು. ನಿನ್ನ ಶಕ್ತಿಗೆ ಸರಿಯಾದ ಕೆಲಸವನ್ನು ಮಾಡು. ವಿಧಿಗೋಸ್ಕರ ಇದು ಹಿಂಗಾಗೋಯ್ತು, ಅದು ಹಂಗಾಗೋಯ್ತು, ನನ್ನ ಕೈಗೆ ಸಿಕ್ಕಲಿಲ್ಲ ಅಂತ ಹೇಳಿ ನೀನು ಜಗಳ ವಿಧಿಗೋಸ್ಕರ ಜಗಳವಾಡಬೇಡ. ಅನ್ಯಥಾ ನನಗೆ ಹಿಂಗೆ ಬರಬೇಕು, ಇಷ್ಟು ಲಾಭ ಬರಬೇಕಾಗಿತ್ತು, ಅಷ್ಟು ಲಾಭ ಬರಬೇಕಾಗಿತ್ತು, ನನಗೆ ಬರದೇ ಹೋಯಿತು, ನಾನು ಮಾಡಿದ ಕೆಲಸಕ್ಕೆ ಇದು ಸಿಕ್ಕದೇ ಹೋಯಿತು ಅಂತ ಹೇಳಿ ನೀನು ಹೇಳಬೇಡ. ಅಕಸ್ಮಾತ್ ಸೋಲಾದರೆ ಅದನ್ನು ಪಾಠ ಅಂತ ತಿಳ್ಕೋ. ಬನ್ನ ನಿನಗೊದಗಲು ಅದನ್ನು ಆತ್ಮ ಶಿಕ್ಷಣವೇನು. ನನಗೆ ಪರಮಾತ್ಮ ಒಂದು ಪಾಠವನ್ನು ಕಲಿಸಿದ, ಇದರಿಂದ ನಾನು ಅತೃಪ್ತ, ಯಾವುದರಲ್ಲಿಯೂ ಕೂಡ ಆಸೆಯನ್ನಿಡದೆ ಕೆಲಸವನ್ನು ಮಾಡಬೇಕು ಅನ್ನೋ ಪಾಠವನ್ನು ನನಗೆ ಕಲಿಸಿದ ಅಂತ ತಿಳ್ಕೋ. ಮಾನ್ಯದ ಒಪ್ಪಂದವಿದು ಮಂಕುತಿಮ್ಮ, ಈ ರೀತಿಯಲ್ಲಿ ಒಪ್ಪಂದದಲ್ಲಿ ನೀನು ಬದುಕಬೇಕು ಅಂತ ಹೇಳಿ ಅವನು ಭಗವಂತ ಹೇಳ್ತಾನೆ. ಮುಂದಕ್ಕೆ ಮೈ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾದ್ಯಾತ್ಮಚೇತಸಾಹ ನಿರಾಶ್ರಿ ನಿರ್ಮಮೋ ಭೂತ್ವ ಯದ್ಯಸ್ವ ವಿಗತಸ್ಜ್ವರಃ. ಅಂತರ್ಯಾಮಿ ಪರಮಾತ್ಮನಾದ ನನ್ನಲ್ಲಿ ತೊಡಗಿಸಿರುವಂತಹ ಚಿತ್ತದಿಂದ ಎಲ್ಲ ಕರ್ಮಗಳನ್ನು ಕೂಡ ನನ್ನಲ್ಲಿ ಅರ್ಪಿಸಿ ನೀನು ಕೆಲಸವನ್ನು ಮಾಡು. ಅದನ್ನೇನೆ ನಮ್ಮ ಗುಂಡಪ್ಪನವರು ಹೇಳಿದ್ದು, ಬೆನ್ನಿನಗಲವನು ಅರಿತು ಅದಕ್ಕೆ ತಕ್ಕಂತೆ ನೀನು ಕೆಲಸವನ್ನು ಮಾಡು. ಒಂದು ವೇಳೆ ನಿನಗೆ ಅದು ಎಟಕಲಿಲ್ಲ ಅಂದರೆ ವಿಧಿಯನ್ನು ದೂಷಿಸಬೇಡ, ಗೊತ್ತಾಯ್ತಾ? ಬಂದದ್ದು ಒಂದು ಪಾಠ ಅಂತ ತಿಳ್ಕೋ ಅಂತ ಹೇಳಿ ಹೇಳ್ತಾರೆ. ಇನ್ನು ಇಡೀ ಕರ್ಮಯೋಗದ ಒಂದು ಪಾಠವನ್ನು ಮುಖ್ಯವಾದಂಥ ನಾಲ್ಕು ಅಂಶವನ್ನು ಕೂಡ ನಮ್ಮ ಗುಂಡಪ್ಪನವರು ಹೇಳ್ತಾರೆ. ಎಷ್ಟು ಸುಂದರವಾಗಿದೆ ನೋಡಿ. ಪರಿಮಿತಿಯ ನರಿತಾಸೆ, ನಮ್ಮ ಲಿಮಿಟನ್ನು ನಾವು ತಿಳ್ಕೊಂಡು ಆಸೆ ಪಡಬೇಕು. ಪರಿಮಿತಿಯ ನರಿತಾಸೆ ಪರವಶತೆ ಅಳಿದ ಸುಖ. ಪರವಶತೆ ಅಳಿದ ಸುಖ ಅಂದರೆ ಮೈ ಮರೆಯುವಂತಹ ಸುಖ ಇರಬಾರ್ದು. ಪರಿಮಿತಿಯ ನರಿತಾಸೆ ಪರವಶತೆ ಅಳಿದ ಸುಖ ವಿರತಿ ಒಡವಿರದ ಲೋಕೋದ್ಯೋಗ ಲೋಕೋದ್ಯೋಗ ಯುಕ್ತಿ. ಅಂದರೆ ವೈರಾಗ್ಯವನ್ನು ಹೊಂದಿದಂತಹ ಲೋಕೋದ್ಯೋಗ, ಉದ್ಯೋಗವನ್ನು ಮಾಡ್ತೀವಿ. ವೈರಾಗ್ಯ ಅಂದ್ರೇನು? ಅದರಲ್ಲಿ ಫಲಾಫಲಗಳ ಅಪೇಕ್ಷೆ ಇಲ್ಲದೆ ಸುಖವೋ ದುಃಖವೋ ಲಾಭವೋ ನಷ್ಟವೋ ಏನೇ ಆದರೂ, ಪಾಪವೋ ಪುಣ್ಯವೋ ಏನಾದರೂ ಏನೇ ಬಂದರೂ ಕೂಡ ಭಗವಂತ ನಿನ್ನ ಮೇಲೆ ಭಾರವನ್ನು ಹಾಕಿದ್ದೇನೆ. ಯದ್ಯದ್ ಭವತಿ ಭವತು ಭಗವನ್ ಪೂರ್ವಕರ್ಮಾನುರೂಪಂ ಏತತ್ ಪ್ರಾರ್ಥ್ಯಂ ಮಮ ಬಹುಮತಂ ಜನ್ಮ ಜನ್ಮಾಂತರೇಪಿ ತ್ವತ್ಪಾದಾಂಬೋರುಹ ಯುಗಗತಾಂ ನಿಶ್ಚಲಾ ಭಕ್ತಿರಸ್ತು ಅಂತ ಹೇಳಿ ಕುಲಶೇಖರ ಆಳ್ವಾರ್ ಹೇಳ್ತಾರೆ. ಯದ್ಯದ್ ಭವತಿ ಭವತು ಭಗವನ್ ಪೂರ್ವಕರ್ಮಾನುರೂಪಂ, ಪೂರ್ವಕರ್ಮಕ್ಕೆ ಅನುಕೂಲವ ಅನುರೂಪವಾಗಿ ಏನು ಬರುತ್ತೋ ಅದೆಲ್ಲ ಬರಲಿ. ತ್ವತ್ಪಾದಾಂಬೋರುಹ ಯುಗಗತಾಂ ನಿಶ್ಚಲಾ ಭಕ್ತಿರಸ್ತು, ನಿನ್ನ ಪಾದಗಳಲ್ಲಿ ನನಗೆ ನಿಶ್ಚಲವಾದಂತಹ ಭಕ್ತಿ ಇರಲಿ, ಏನೇನು ಬರಬೇಕು ಅದನ್ನೆಲ್ಲ ಕೊಡು ಪರಮಾತ್ಮ ಅಂತ ಹೇಳಿ ಹೇಳ್ತಾನೆ. ಅದೇ ಭಾವನೆಯಲ್ಲಿ ನಾವು ಪರಿಮಿತಿಯ ನರಿತ ಆಸೆ ಪರವಶತೆಯ ಅಳಿದ ಸುಖ, ನಮ್ಮ ಮಿತಿಯನ್ನು ತಿಳಿದಂತಹ ಆಸೆ ಪಡಬೇಕು, ನಮ್ಮ ಯೋಗ್ಯತೆಗೆ ಮೀರಿದ ಆಸೆಯನ್ನು ಪಡಬಾರ್ದು. ಮತ್ತು ಮೈ ಮರೆಯತಕ್ಕಂತಹ ಸುಖವನ್ನು ಕೂಡ ನಾವು ಅನುಭವಿಸಬಾರ್ದು, ಅನಾಹುತಗಳಾಗಿ ಹೋಗ್ಬಿಡ್ತೇವೆ. ವಿರತಿ ಒಡೆವರದ ಲೋಕೋದ್ಯೋಗದ ಯುಕ್ತಿ ಅಂದರೆ ವೈರಾಗ್ಯದಲ್ಲಿ ಕೆಲಸವನ್ನು ಮಾಡಬೇಕು. ಪರುಕಿಸುವ ಜೀವನವ ಸತ್ಯವೆನೆ ಪಿಡಿವ ಮತಿ, ಪರುಕಿಸುವ ಜೀವನವ ಸತ್ಯವೆನೆ ಪಿಡಿವ ಮತಿ, ವರಗಳೀ ನಾಲ್ಕೇ ವರ ಮಂಕುತಿಮ್ಮ. ಈ ನಾಲ್ಕು ವರಗಳನ್ನು ಬೇಡಬೇಕು ನಾವು. ಯಾವ್ದ್ಯಾವ್ದಪ್ಪ ಅಂದರೆ, ನಿನ್ನ ಮತಿಗೆ ತಿಳಿದಷ್ಟು ಆಸೆಯನ್ನು ಪಡಬೇಕು, ಮತ್ತು ಸುಖವನ್ನು ಪಡಬೇಕು, ನಿನ್ನ ನಿನ್ನ ಮಿತಿಗೆ ಎಷ್ಟು ಇರುತ್ತೋ ಅಷ್ಟನ್ನೇ, ಮತ್ತು ಆ ಸುಖದಲ್ಲಿ ಮೈ ಮರೆಯಬಾರದು. ಎರಡನೆಯದು, ಕೆಲಸವನ್ನು ವಿರತಿ ಒಡೆದ ಅಂದರೆ ವೈರಾಗ್ಯದ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು. ಜೀವನವನ್ನು ಮಾಡುತ್ತಾ ನೋಡುತ್ತಾ ಸತ್ಯವನ್ನು ಹಿಡಿದು ನಾವು ಮುಂದೆ ನಡಿಬೇಕು, ಸತ್ಯದಿಂದ ವಿಚಲಿತರಾಗಬಾರ್ದು. ಇದು ಕರ್ಮ ಯೋಗದಲ್ಲಿ ಇರತಕ್ಕಂತಹ ಸೂತ್ರ. ಈ ಎಲ್ಲ ಸೂತ್ರಗಳಿಗೂ ಬಹಳ ಮುಖ್ಯವಾದದ್ದು. ಇಡೀ ಕರ್ಮಯೋಗದ ತತ್ವ ಇದೊಂದು ನಾಲ್ಕು ಲೈನ್ನಲ್ಲಿ ನಮ್ಮ ಡಿ ವಿ ಜಿ ಅವರು ಹೇಳ್ತಾರೆ. ಈ ರೀತಿಯಲ್ಲಿ ಬದುಕಬೇಕು, ವೈರಾಗ್ಯದಲ್ಲಿ ಇರಬೇಕು, ನಮ್ಮ ಮಿತಿಗೆ ತಕ್ಕಷ್ಟು ಆಸೆಯನ್ನು ಪಡಬೇಕು, ಪರವಶೆಗೆ ಅಳಿದ ಸುಖ, ನನ್ನ ಮೈಮರೆಯತಕ್ಕಂತಹ ಸುಖವನ್ನು ನಾವು ಪಡಬಾರ್ದು, ವೈರಾಗ್ಯದಿಂದ ಜೀವನವನ್ನು ಮಾಡಬೇಕು, ಸತ್ಯದ ದಾರಿಯಲ್ಲಿಯೇ ನಡೆಯುತ್ತೇನೆ ಅನ್ನತಕ್ಕಂತಹ ನಿಶ್ಚಲವಾದ ತತ್ವವನ್ನು ನಾವು ಇಟ್ಕೊಳ್ಬೇಕು. ಈ ರೀತಿ ನಡೆದರೆ ನಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಅದು ಕರ್ಮಯೋಗವಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಒಂದು ಸಣ್ಣ ಕಥೆಯನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾವ ರೀತಿ ಕರ್ಮಯೋಗಿಗಳಾದಂತಹ ಜನ ಯಾವ ರೀತಿ ಮಾಡ್ತಾರೆ ಅಂದರೆ, ಯಾಮುನಾಚಾರ್ಯ ಅಂತ ಹೇಳಿ ಒಬ್ಬರು ಸಾತ್ವಿಕರು, ಮೈಸೂರಿನವರು. ಅವರು ಅವರು ಮೈಸೂರು ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥವರು. ಅವರಿಗೆ ಈ ಮಲ್ಲಾಡೆಹಳ್ಳಿ ಅಲ್ಲಿಂದ ಪತ್ರ ವ್ಯವಹಾರವನ್ನು ಮಾಡಿದರು. ನಮ್ಮ ಶಾಲೆಗೆ ಬಂದು ಒಂದು ದಿವಸ ನೀವು ಈ ಕರ್ಮಯೋಗದ ವಿಚಾರವನ್ನು ಬೋಧನೆಯನ್ನು ಮಾಡಬೇಕು ಅಂತ ಹೇಳಿ ಅಲ್ಲಿ ಒಪ್ಪಂದಕ್ಕೆ ಒಪ್ಪಿಕೊಂಡಿದ್ರು. ಇವರು ಯಾಮುನಾಚಾರ್ಯರು ತನ್ನ ಹೆಂಡತಿಯ ಜೊತೆಯಲ್ಲಿ ರೈಲಿನಲ್ಲಿ ಹೋಗ್ತಾರೆ. ಬಹುಶಃ ಕಡೂರು ಅಂತ ಕಾಣುತ್ತೆ. ಕಡೂರಿನ ರೈಲ್ವೆ ಸ್ಟೇಷನಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಇಳೀತಾರೆ, ಯಾರೂ ಇರೋದಿಲ್ಲ ಅಲ್ಲಿ. ಆ ಇಲ್ಲದೆ ಇರತಕ್ಕಂತಹ ಸಮಯದಲ್ಲಿ ಇವರು ಯಾರನ್ನಾದರೂ ಇನ್ನು ಜಟ್ಕಾದವ್ರನ್ನೋ ಅವ್ರನ್ನ ಯಾರನ್ನಾರ ಕರಿಬೇಕು ಅಂತ ಹೇಳಿದಾಗ ಒಬ್ಬ ಮನುಷ್ಯ ಬರ್ತಾರಂತೆ. ಆ ಒಬ್ಬ ಮನುಷ್ಯ ಬಂದು ತಲೆ ಮೇಲೆ ಒಂದು ಪೇಟ ಥರ ಕಟ್ಕೊಂಡಿರ್ತಾರೆ. ಬಂದುಬಿಟ್ಟು, ಇದು ಶಾಲೆಗೆ ಬ ಇದು ಬೋಧನೆ ಮಾಡೋದಕ್ಕೆ ಬಂದಿರೋರು ನೀವೇ ಉಪನ್ಯಾಸಕರು ಯಾಮುನಾಚಾರ್ಯರು ಅಂತ ಕೇಳ್ತಾರಂತೆ. ಹೌದಪ್ಪ, ನಾನೇನೆ, ಇಲ್ಲಿ ನಾ ಎಲ್ಲಿಗೆ ಹೋಗಬೇಕು ನೀವು, ಅಲ್ಲಿ ಕಾರ್ ಬಂದಿದೆ ಬನ್ನಿ ಅಂತ ಹೇಳಿ ಹೇಳ್ತಾರಂತೆ. ಹೇಳಿದರೆ ಈ ಮನುಷ್ಯ ಯಾಮನಾಚಾರ್ಯರು ತನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾರೆ. ಹೋಗ್ಬೇಕಾದ್ರೆ ಸ್ವಾಮೀಜಿಯವ್ರು ನೋಡ್ಬೇಕಲ್ಲ, ಸಿಗ್ತಾರೇನಪ್ಪ ಅಂತ ಹೇಳಿ ಕೇಳಿದಾಗ, ಓ ಸಿಗ್ತಾರೆ ಬಿಡಿ, ಆರಾಮಾಗಿ ಸಿಗ್ತಾರೆ, ನೀವೇನು ಯೋಚನೆ ಮಾಡಬೇಡಿ ಅಂತ. ಎಲ್ಲಿ ಸಿಗ್ತಾರೆ, ಎಷ್ಟೊತ್ತಿಗೆ ಅವ್ರನ್ನ ಮೀಟ್ ಮಾಡೋಣ ಅಂತ ಹೋಗ್ತಾ ಹೋಗ್ತಾ ಮಾತಾಡ್ತಾ ಇದ್ದಾರೆ. ಏನು ಯೋಚನೆ ಮಾಡಬೇಡಿ, ನಿಮಗೆ ಅವರೇ ಬಂದು ಸಿಗ್ತಾರೆ ಅಂತ ಹೇಳಿ ಹೇಳ್ತಾರಂತೆ. ಇವರಿಗೆ ಆಶ್ಚರ್ಯವಾಗುತ್ತೆ ಯಾಮನಾಚಾರ್ಯರಿಗೆ. ಆಮೇಲೆ ಒಂದು ರೂಮಿಗೆ ಕರ್ಕೊಂಡು ಹೋಗ್ತಾರೆ, ಬಿಡ್ತಾರೆ. ಇಲ್ಲಿ ಸ್ನಾನ ಸಂಧ್ಯಾ ವಂದನೆಗಳನ್ನೆಲ್ಲ ಮಾಡಿ ನೋಡಿ, ಈ ಸ್ವಿಚ್ ಹಾಕಿದರೆ ಬಾಯ್ಲರ್ ಬರುತ್ತೆ, ಈ ಸ್ವಿಚ್ ಹಾಕಿದರೆ ಈ ಲೈಟ್ ಉರಿಯುತ್ತೆ, ಇದು ಟಾಯ್ಲೆಟ್ದು, ಎಲ್ಲವನ್ನು ಪರಿಚಯ ಮಾಡಿಕೊಟ್ಟು ಹೋಗ್ತಾರೆ. ಪರಿಚಯ ಮಾಡಿಕೊಟ್ಟು, ಅಲ್ಲಪ್ಪ ಸ್ವಾಮೀಜಿಯವ್ರನ್ನ ನೋಡಬೇಕಾಗಿತ್ತಲ್ಲ, ಬರ್ತಾರೆ, ನೀವೆಲ್ಲ ತಯಾರಾಗಿ ಬರ್ತಾರೆ ಅವರು ಅಂತ ಹೇಳಿ ಹೋಗ್ತಾರಂತೆ. ಹೋಗಿ ಇವರೆಲ್ಲ ತಯಾರಾಗಿ ಪಾಠಕ್ಕೆ ಹೋಗಬೇಕು, ಇನ್ನೇನು ಉಪನ್ಯಾಸ ಮಾಡೋದಕ್ಕೆ ಹೊರಡಬೇಕು. ಹೊರಡೋ ಸಮಯದಲ್ಲಿ ಆ ಮನುಷ್ಯ ಬರ್ತಾರಂತೆ. ಅಪ್ಪ ಸ್ವಾಮಿಗಳು ಬರ್ತಾರೆ ಅಂದ್ರಲ್ಲ, ಎಲ್ಲಯ್ಯ ಸ್ವಾಮಿಗಳು ಅಂತ ಕೇಳಿದರೆ ಅವರು, ಯಾರು ಬೇಕಾಗಿತ್ತು ನಿಮಗೆ? ರಾಘವೇಂದ್ರ ಸ್ವಾಮಿ ನಾನೇನೆ ಅಂತ ಅಂದ್ರಂತೆ. ಆ ಮನುಷ್ಯ ಎಂತಹ ಕರ್ಮಯೋಗಿ ಅಂದರೆ, ತಾನೇ ಬಂದು ರೈಲ್ವೆ ಸ್ಟೇಷನ್ನಿಂದ ಉಪನ್ಯಾಸಕ್ಕೆ ಬಂದವರ ಪೆಟ್ಟಿಗೆಯನ್ನು ತಲೆ ಮೇಲೆ ಹೊತ್ತುಕೊಂಡು ಹೋಗಿ, ಸನ್ಯಾಸಿ ಸ್ವಾಮಿಗಳಾಗಿದ್ದಂತಹವರು, ನಿಜವಾದ ಕರ್ಮಯೋಗಿ, ಇವರನ್ನು ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡು ಹೋಗಿ ಇನ್ನೇನು ಉಪನ್ಯಾಸ ಶುರುವಾಗಬೇಕು, ಒಂದು ಯಾವುದೋ ಒಂದು ಸ್ಲಿಪ್ಪನ್ನ ಯಾರೋ ಒಬ್ಬರು ತಂದು ಕೊಡ್ತಾರಂತೆ. ತಂದು ಕೊಟ್ಟಾಗ ಅದನ್ನು ತೆಗೆದು ನೋಡ್ತಾರೆ ಈ ಯಾಮನಾಚಾರ್ಯರು. ಅವರಿಗೆ ಒಂದು ನಿಮಿಷ ಮಖ ಸಪ್ಪಗಾಗತ್ತೆ. ಅಲ್ಲಿ ಜೊತೆಯಲ್ಲಿದ್ದವರು ಅವ್ರ ಹೆಂಗ ಅವ್ರ ಹೆಂಗಸರೆಲ್ಲ ಏನು ಏನು ಅಂತ ಕೇಳ್ತಾರಂತೆ. ಏನಿಲ್ಲ ಬಿಡು ಅಂತ ಹೇಳಿ ಅವರು ಕರ್ಮಯೋಗದ ವಿಚಾರವಾಗಿ ಉಪನ್ಯಾಸವನ್ನು ಮಾಡ್ತಾರಂತೆ. ಅದ್ಭುತವಾದ ಉಪನ್ಯಾಸವನ್ನು ಮಾಡಿ ಮುಗಿಸ್ತಾರೆ, ಎಲ್ಲವೂ ಆಗಿ ಹೋಗುತ್ತೆ. ಆಗ ನಮ್ಮನ್ನು ರೈಲ್ವೆ ಸ್ಟೇಷನ್ಗೆ ಬಿಟ್ಬಿಡ್ಬೇಕಪ್ಪ, ಒಂಚೂರು ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಅವರು ರೈಲ್ವೆ ಸ್ಟೇಷನ್ನಿಗೆ ಬರ್ತಾರೆ. ರೈಲ್ವೆ ಸ್ಟೇಷನ್ ದಾಟಿ ಬೆಂಗಳೂರಿಗೆ ಬಂದರೂ ಕೂಡ ಚಾಮರಾಜಪೇಟೆ ಶಂಕರ ಮಠದ ಹತ್ರಕ್ಕೆ ಬರ್ತಾರಂತೆ. ಬಂದರೆ ಅವ್ರ ಹೆಂಗಸರಿಗೆ ಹೇಳ್ತಾರಂತೆ, ಅವ್ರ ಜೊತೆಯಲ್ಲಿ ಒಬ್ಬರು ಸ್ನೇಹಿತರು ಕೂಡ ಇರ್ತಾರೆ, ಅಲ್ಲಯ್ಯ ಅದ್ಭುತವಾಗಿತ್ತು, ಯಾವತ್ತೂ ಮಾಡದೇ ಇರೋ ಭಾಷಣ ಇವತ್ತು ಸನ್ಯಾಸಿ ಇಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟಿಲ್ಲ, ಕರ್ಮ ಕರ್ಮಯೋಗದ ಬಗ್ಗೆ ಬಹಳ ಅದ್ಭುತವಾಗಿತ್ತು ಅಂತಾರೆ ಅಂತ ಹೇಳ್ತಾನೆ. ಅವ್ರ ಹೆಂಡತಿ ಕೂಡ ಅವ್ರನ್ನ ಪ್ರಶ್ನೆ ಕೇಳ್ತಾರಂತೆ, ಏನು ಆ ಚೀಟಿಲಿತ್ತು ಅಂತ ಹೇಳಿ. ಏನಿಲ್ಲ, ನೀನು ಒಳಗೆ ಹೋಗಿ ಬಾ ಅಂತ ಹೇಳಿ ಹೇಳಿದ್ರೆ ಅವರು ಶಂಕರ ಮಠದ ಒಳಗೆ ಹೋಗಿ ಬರ್ತಾರಂತೆ. ಈ ಮನುಷ್ಯ, ಹೌದು ನಿನ್ನ ಹೆಂಡತಿ ಹೇಳಿದ ಪ್ರಶ್ನೆಗೆ ಉತ್ತರ ಹೇಳಿಲ್ವಲ್ಲ, ಏನದು ಅಂದರೆ, ನನ್ನ ಮಗ ಸತ್ತು ಹೋಗಿದ್ದಾನೆ, ನನಗೆ ಟೆಲಿಗ್ರಾಮ್ ಬಂದಿದೆ, ಅದನ್ನು ಕೊಟ್ಟರು, ಅದಕ್ಕೋಸ್ಕರ ನನ್ನ ಮಗ ಸಣ್ಣಗಾಯಿತು, ಏನು ಮಾಡೋದಕ್ಕಾಗ ಅಂತಹ ಮಗ ಸತ್ತಂತಹ ಪರಿಸ್ಥಿತಿಯಲ್ಲಿ ಇಷ್ಟು ಅದ್ಭುತವಾಗಿ ನೀನು ಉಪನ್ಯಾಸ ಮಾಡಿದೆ, ಹೇಗೆ ಸಾಧ್ಯವಾಯಿತು ನಿನ್ನ ಕೈಲಿ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ರಂತೆ. ಆಗ ಹೇಳ್ತಾರೆ ಅವರು, ಅಂತಹ ಸನ್ಯಾಸಿಯಾದಂತಹ ಮನುಷ್ಯ ಆ ರಾ ರಾಘವೇಂದ್ರ ಸ್ವಾಮೀಜಿಯವರು ತಾನೇ ಸ್ವಾಮಿಯಾಗಿ ಎಲ್ಲ ಅನುಕೂಲಗಳು ಇದ್ದರೂ ಬಂದು ನನ್ನ ಸಾಮಾನಿಗೆ ಹೆಗಲನ್ನು ಕೊಟ್ಟು ತಗೊಂಡು ಬಂದು ಕಾರಿನಲ್ಲಿ ಇಟ್ಟರು. ಅವರನ್ನು ನೆನೆಸಿಕೊಂಡೆ, ನಾನು ಬಂದಿರತಕ್ಕಂತಹ ಕೆಲಸ ಉದ್ಯೋಗ ಭಗವಂತ ನನಗೆ ಹೀಗೆ ಕೊಟ್ಟಿದ್ದಾನೆ, ನಾನು ಬದಲಾಯಿಸೋದಕ್ಕಾಗೋದಿಲ್ಲ. ನಾನು ಈಗ ವ್ಯಾಮೋಹಕ್ಕೆ ಒಳಗಾಗಿ ನಾನು ತಕ್ಷಣ ಕಾರ್ಯಕ್ರಮವನ್ನು ಬಿಟ್ಟು ಬಂದರೆ ನಾನು ಕರ್ಮಯೋಗವನ್ನು ಬೋಧನೆ ಮಾಡಿ ಏನು ಪ್ರಯೋಜನ ಅಂತ ಅನ್ನಿಸ್ತು. ಹಾಗಾಗಿ ಭಗವಂತನಿಗೆ ಏನಾದರೂ ಕೊಡು, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ಈ ಕಾರ್ಯವನ್ನು ನೆರವೇರಿಸುವಂಥ ಬುದ್ಧಿ ಕೊಡುವಂಥ ಧ್ಯಾನ ಮಾಡಿ ಕೆಲಸ ಶುರು ಮಾಡಿ ಮಾಡಿದೆ ಅಂತ ಹೇಳ್ತಾರಂತೆ. ಇದಕ್ಕಿಂತ ನಾವು ಕರ್ಮಯೋಗದ ಬಗ್ಗೆ ಇನ್ನೂ ತಿಳ್ಕೊಳ್ಳುವಂಥದ್ದು ಏನು ಇರೋದಿಲ್ಲ. ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯವನ್ನು ನೋಡೋಣ. ಜೈ ಶ್ರೀ ಕೃಷ್ಣ.